ಉಡುಪಿ ಚಿಕ್ಕಮಗಳೂರು ಜಿಲ್ಲೆಯ ನಕ್ಸಲ್ ಪೀಡಿತ ಪ್ರದೇಶಗಳಲ್ಲಿ ಭದ್ರತೆ ಬಹಳ ಜೋರಾಗಿತ್ತು. ಐವತ್ತೆರಡು ನಕ್ಸಲ್ ಮತಗಟ್ಟೆಗಳಲ್ಲಿ ಚುರುಕಿನ ಮತದಾನ ನಡೆದಿದೆ. ಶಾಂತಿಯುತವಾದಂತಹ ಮತದಾನ ನಡೆದಿದೆ. ಹೆಚ್ಚಿನ ಭದ್ರತೆಯನ್ನ ಒದಗಿಸಲಾಗಿತ್ತು ನಕ್ಸಲ್ ಪೀಡಿತ ಪ್ರದೇಶದಲ್ಲಿರುವಂತಹ ಮತಗಟ್ಟೆಗಳಿಗೆ. ಮತಗಟ್ಟೆ ಬಳಿ ಅರೆಸೇನಾ ಪಡೆ ಜೊತೆಗೆ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಇಲ್ಲಿ ತನಕದ ಅಪ್ಡೇಟ್ಸ್ ಪ್ರಕಾರ ಅಲ್ಲಿ ಶಾಂತಿಯುತವಾದಂತಹ ಮತದಾನ ನಡೀತಾ ಇದೆ. ದೃಶ್ಯಗಳಲ್ಲಿ ನೋಡ್ತಾ ಇದೆ. ಉಡುಪಿ ಚಿಕ್ಕಮಗಳೂರಿನ ನಕ್ಸಲ್ ಪೀಡಿತ ಪ್ರದೇಶಗಳಲ್ಲಿ ಹೆಚ್ಚುವರಿ ಭದ್ರತೆಯನ್ನ ಹಾಕಲಾಗಿತ್ತು. ಐವತ್ತೆರಡು ನಕ್ಸಲ್ ಪೀಡಿತ ಪ್ರದೇಶಗಳಲ್ಲಿರುವಂತಹ ಮತಗಟ್ಟೆಗಳಲ್ಲಿ ಚುರುಕಿನ ಮತದಾನ ನಡೀತಾ ಇದೆ. ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಜೊತೆಗೆ ಅರೆಸೇನಾ ಪಡೆ ಕೂಡ ನಿಯೋಜನೆಗೊಂಡಿದೆ. ಯಾವುದೇ ರೀತಿಯಾದ ಅಹಿತಕರ ಘಟನೆ ನಡಿಬಾರದು ಅನ್ನೋ ಕಾರಣಕ್ಕಾಗಿ ಆಯೋಗ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಂಡಿದೆ. ಆ ನಿಟ್ಟಿನಲ್ಲಿ ಭದ್ರತೆಯನ್ನ ಹೆಚ್ಚು ಮಾಡಲಾಗಿತ್ತು.
ಹ್ಯಾಂಡಿಕ್ಯಾಪ್ ಆಗಿ ಫಸ್ಟ್ ಬಂದು ಹಾಕಿದ್ನಲ್ಲ ಅಂತ ಎಲ್ಲ ಬರಲೇಬೇಕು, ಹಾಕ್ಲೇಬೇಕು ಸರ್. ಅವ್ರ ಹಕ್ಕು ಅವ್ರು ತೊಗೊಳ್ಲೇಬೇಕು, ಯಾರಿಗಾದ್ರೂ ಹಾಕ್ಲಿ, ಬಟ್ ಬಂದು ವೋಟ್ ಮಾಡಬೇಕು.
ಓಕೆ, ಫಸ್ಟ್ ಓಟ್ ಹಾಕಿದ್ದು ಹೇಗೆ ಅನಿಸ್ತಾ ಇದೆ?
ಚ ಖುಷಿ ಆಗ್ತಾಯಿತ್ತು.
ಓಕೆ, ಯಾರ ಜೊತೆ ಬಂದಿದ್ದು ನೀವು?
ಫ್ರೆಂಡ್ ಜೊತೆ ರಾಘವೇಂದ್ರ ಅಂತ ಅವ್ರು ಕರ್ಕೊಂಡು ಬಂದಿದ್ದು.
ಓಕೆ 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 ನೀವು ಓಟ್ ಹಾಕಿ ಅಂತ ಬೇರೆಯವ್ರಿಗೆ ಹೇಗೆ ಹೇಳ್ತೀರಾ?
ಹೇಳ್ತೀನಿ, ನಾನೇ ಹೋಗಿ ಹಾಕಿದ್ದೀನಿ, ನೀವು ಹೋಗಿ ಹಾಕೋಕ್ಕೆ ಸೋಂಬೇರಿತನ ಯಾಕೆ ಬರ್ತೀರಾ, ಹೋಗಿ ಹಾಕಿ.
ಇದು ನನ್ನ ನಾಲ್ಕನೇ ವೋಟ್ ಆ್ಯಂಡ್ ಎಲ್ಲರೂ ಬಂದ್ಬಿಟ್ಟು ವೋಟ್ ಮಾಡಿಬಿಟ್ಟು ಬೆಳಗ್ಗೆ ಬೆಳಗ್ಗೆ ನಾವೆಲ್ಲ ಫ್ಯಾಮಿಲಿ ಫುಲ್ ಬಂದಿದ್ದೀವಿ and it's very important that you exercise your right to vote. Your every day problems, ನಿಮಗೆ ದಿನ ಆಗೋ ಪ್ರಾಬ್ಲಮ್ಸ್, ನಿಮ್ಮ ರೋಡ್ಸ್, ನಿಮ್ಮ ರಿಸೋರ್ಸಸ್ ಎಲ್ಲನೂ ಗವ್ರ್ಮೆಂಟ್ ಮಾಡೋದು. So that's this the basic thing that you have to do. This is your fundamental right. You better come. ಇದು ನನ್ನ ನಾಲ್ಕು.
ಹೌದು, ಯಾಕೆಂದ್ರೆ ನಂಗೆ ಮುಂದೆ ಏನೋ ಕೆಲಸ ಇದೆ, ಊರಿಗೆ ಹೋಗ್ಬೇಕಾಗಿದೆ, ಅದಕ್ಕೆ ನಾನು ಬೇಗ ಬಂದೆ.
ಅಂದ್ರೆ ಯೂತ್ಗೆ ಅಥವಾ ಬೇರೆ ಬೇರೆ ಮತದಾನ ಮಾಡದಿದ್ದವರಿಗೆ ಹೆಂಗೆ ಕರೆ ನೀಡ್ತೀರಿ ಮೇಡಮ್, ಮತದಾನ ಮಾಡಿ ಅಂತ?
ಎಲ್ರಿಗೂ ಹೇಳ್ತೀನಿ, ಮತದಾನ ಎಲ್ಲ ಶ್ರೇಷ್ಠ ದಾನ. ಹಿಂದೆ ಕೂತು ಮಾತಾಡೋ ಬದಲು ನೀವು ಮುಂದೆ ಬಂದು ಮತದಾನ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹೆಚ್ಚು ಹೆಚ್ಚು ಜನರು ಮತದಾನ ಮಾಡಬೇಕು. ಪರ್ಟಿಕ್ಯುಲರ್ಲಿ ನಾನು ಯುವಕರಿಗೆ ಹೇಳ್ತೀನಿ, ನಮ್ಮಂತ ವಯಸ್ಸಾದವರು ಕ್ಯೂದಲ್ಲಿ ಬಹಳ ಜನ ಇರ್ತಾರೆ, ಯುವಕರು ಮುಂದೆ ಬಂದು ಮತದಾನ ಮಾಡಬೇಕು ಅಂತ ಎಲ್ಲರೂ ನಾನು ವಿನಂತಿಸ್ಕೋತೀನಿ ಕೈ ಮುಗಿದು.
ಜನ ಏನಂದ್ರು ನಿಮ್ಮನ್ನ ನೋಡಿ ಅಂತ?
ಹೌದು ಹೌದು, ಮೊದಲ ವೋಟಿಂಗ್ ಇದೆ ಅಂತ.
ಈಗ ಬೆಂಗಳೂರಲ್ಲಿ ಯಾವಾಗಲೂ ವೋಟಿಂಗ್ ಪರ್ಸೆಂಟೇಜ್ ಕಮ್ಮಿ. ಬೆಂಗಳೂರು ವೋಟರ್ಸ್ ನೀವೇನ್ ರಿಕ್ವೆಸ್ಟ್ ಮಾಡ್ತೀರಾ?
ಅದೇ ನಾನು ಕೈ ಮುಗಿದು ಬೇಡ್ಕೋತೀನಿ, ದಯವಿಟ್ಟು ಬನ್ನಿ, ಹಿಂದೆ ಕೂತ್ಕೊಂಡು ಮಾತಾಡಬೇಡಿ. ಆಮೇಲೆ ನಿಮ್ಗೆ ಒಂದು ಚುನಾಯ ಚುನಾವಣೆಗೆ ಒಂದು ಹಕ್ಕಿದೆ, ಅದನ್ನು ನೀವು ಉಪಯೋಗಿಸ್ಕೊಳ್ಳಿ, ನೀವು ಮತದಾನ ಮಾಡಿ, ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅದನ್ನು ಎಕ್ಸ್ಪ್ರೆಸ್ ಮಾಡಿ.
ರಾಜ್ಯಸಭಾ ಮೆಂಬರ್ ಆಗಿ ವೋಟ್ ಮಾಡೋದು ಹೆಂಗೆ ಡಿಫರೆನ್ಸ್ ಅನಿಸ್ತಾ ಏನಾದ್ರು?
ಇನ್ನೂ ಹೋಗೇ ಇಲ್ಲ ನಾನು, ಬರೀ ಪ್ರಮಾಣ ವಚನ ತಗೊಂಡಿದ್ದೀನಿ, ಯಾವುದು ಸೆಷನ್ಸ್ ಇಲ್ಲಲ್ಲ.
ಅದೇ ಹೇಳ್ದಲ್ಲಪ್ಪ, ಐದು ವರ್ಷಕ್ಕೆ ಒಂದ್ಸಲ ನಮಗೆ ಈ ಹಕ್ಕು ಬರುತ್ತದೆ, ಹಕ್ಕು ಬರುತ್ತದೆ. ಅದನ್ನ ನಾವು ಬಹಳ ವಿಚಾರ ಮಾಡಿ, ನಾವು ಬಹಳ ಯೋಚನೆ ಮಾಡಿ ಈ ಹಕ್ಕನ್ನು ಚಲಾಯಿಸಬೇಕು. ಅದನ್ನ ಯಾರು ಬಿಡಬಾರ್ದು ಅಷ್ಟೇ. ಅದೇ ಹೇಳ್ದಲ್ಲಪ್ಪ, ಐದು ವರ್ಷಕ್ಕೆ ಒಂದ್ಸಲ ನಮಗೆ ಈ ಹಕ್ಕು ಬರುತ್ತದೆ, ಹಕ್ಕು ಬರುತ್ತದೆ. ಅದನ್ನ ನಾವು ಬಹಳ ವಿಚಾರ ಮಾಡಿ, ನಾವು ಬಹಳ ಯೋಚನೆ ಮಾಡಿ ಈ ಹಕ್ಕನ್ನು ಚಲಾಯಿಸಬೇಕು. ಅದನ್ನ ಯಾರು
ಎಲ್ಲ ಈಸಿ ಇದೆ, ಎಲ್ಲ ಚೆನ್ನಾಗಿದೆ. ಪ್ಲೀಸ್ ಎಲ್ಲರೂ ಬನ್ನಿ, ವೋಟ್ ಮಾಡಿ. ಇಟ್ಸ್ ಒಳ್ಳೆ ಆಪರ್ಚುನಿಟಿ ಎಲ್ಲರಿಗೂ ನಮ್ಮ ಡೆಮೋಕ್ರಸಿಗೆ ಮುಂದೆ ತಗೊಳ್ಳೋಕ್ಕೆ. ಯಾರ್ಯಾರಿದ್ದಾರೆ, ಪೂರ್ತಿ ದಿನ ಸಖತ್ ಚೆನ್ನಾಗಿ ಮಾಡಿದ್ದಾರೆ, ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಪೊಲೀಸವರು ಚೆನ್ನಾಗಿ ನೋಡ್ತಾ ಇದ್ದಾರೆ. ಸೊ ಯಾಕಂದರೆ ಎಲ್ಲರೂ ಪ್ಲೀಸ್ ಬನ್ನಿ, ವೋಟ್ ಮಾಡಿ, ಆಚೆ ಹೋಗಿ. ಜಸ್ಟ್ ಜಾಸ್ತಿ ಜನ ಮಾಡಿದ್ರೆ ವೋಟಿಂಗ್ ಚೆನ್ನಾಗಿರುತ್ತೆ ಬ್ಯಾಂಗ್ಳೂರ್ನಲ್ಲಿ.
ನಾನು ಇವತ್ತು ವೋಟ್ ಮಾಡಿದ್ದೇನೆ. ನಂದು ರಿಕ್ವೆಸ್ಟ್ ಎಲ್ಲ ಯಂಗ್ಸ್ಟರ್ಸಿಗೆಲ್ಲ ನಮ್ಮ ದೇಶದಲ್ಲಿ, ನೀವು ಎಷ್ಟು ಬ್ಯುಸಿ ಇದ್ದರೂ ಪ್ಲೀಸ್ ಟೇಕ್ ಟೈಮ್ ಆಫ್, ಒಂದು ವೋಟ್ ಹಾಕಿ. Because ನಮ್ಮ ದೇಶದ ಫ್ಯೂಚರ್, ನಮ್ಮ ಮಕ್ಕಳದ್ದು, ನಮ್ಮ ಗ್ರ್ಯಾಂಡ್ ಚಿಲ್ಡ್ರನ್ ಇದು ಎಲ್ಲ ಫ್ಯೂಚರ್ ಡಿಪೆಂಡ್ ಆಗಿದೆ ಯಾವ ಗೌರ್ಮೆಂಟ್ ನಮ್ಮನ್ನು ರೂಲ್ ಮಾಡ್ತದೆ ಅಂತ. ಅದಕ್ಕಾಗಿ ಎಲ್ಲ ಯಂಗ್ಸ್ಟರ್ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, please go and vote. Thank you. ನಾನು.
ಎಸ್, ರಾಜ್ಯಾದ್ಯಂತ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಬಿರುಸಿನ ಮತದಾನ ನಡೀತಾ ಇದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಗೋಪಾಲಯ್ಯ ಅವರು ಕೂಡ ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ.
ಇನ್ನೂವರೆಗೂ ವೋಟಿಂಗ್ ಮಿಷಿನ್ ನಾವು ತರಿಸಿದ್ದೀವಿ, ಆಫೀಸರ್ ಬರ್ತಾವ್ರೆ, ಎ ಸಿ ಬಿಗೆ ಏನೋ ಕಂಪ್ಲೇಂಟ್ ಮಾಡಿದ್ದೀವಿ ಅಂತ ಬರೀ ಹೇಳ್ತಾವ್ರೆ. ಒಂದು ಗಂಟೆ ಟೈಮ್ ಎಕ್ಸ್ಟ್ರಾ ಆಗಿಬಿಡ್ತು. ಒಂದು ಗಂಟೆಯಿಂದ ವೋಟಿಂಗೇ ಇಲ್ಲ, ಅಲ್ಲಿ ಪೋಲಿಂಗೇ ಆಗ್ತಾ ಇಲ್ಲ, ಮಿಷಿನ್ ಪ್ರಾಬ್ಲಮ್ ಅಂತ. ಈಗ ಮಿಷಿ ಮಿಷಿನ್ ಈಗ ತರಿಸಿದ್ದೀವಿ ಅಂತ ಹೇಳ್ತಾವ್ರೆ, ಇನ್ನೂವರೆಗೂ ಮಿಷಿನ್ ಅವರು ತರಿಸಿಲ್ಲ ಅವರು. ಹ್ಞೂ, ಈಗ ತರಿಸ್ತಾ ಇದ್ದೀವಿ ನಾವು, ಅವ್ರು ಬರ್ತಾವ್ರೆ, ದಾರಿಲಿದೆ ಅಂತ ಇದೇ ಮಾತು ಅಂತವ್ರೆ. ಆರು ಗಂಟೆದ ಇಲ್ಲೇ ಇದ್ದೀವಿ ನಾವು. ಆರು ಗಂಟೆ ಬೆಳಿಗ್ಗೆ ಆರು ಗಂಟೆ ಬಂದಿರೋದು ನಾವು. ಲೈನು ಕಂಟಿನ್ಯೂ ಹಂಗೆ ಇದೆ. ಜನ ಎಲ್ಲ ಬಂದ್ಬಿಟ್ಟು ಕ್ಯೂ ನೋಡಿಬಿಟ್ಟು ಜನ ರಿಟರ್ನ್ ಹೋಯ್ತವ್ರೆ, ಬೇಜಾರಾಗ್ಬಿಟ್ಟು. ಇವತ್ತು ಶುಕ್ರವಾರ ಬೇರೆ, ಇವತ್ತು ನಮಾಜಿ ಬೇರೆ ಮಾಡಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.